ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಗೌರಿ ಗಣೇಶ ಹಬ್ಬದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಗೌರಿ ಗಣೇಶ ಹಬ್ಬದ ಪೂಜೆ ಬಗ್ಗೆ ಯಾವ ರೀತಿ ಮನೇಲಿ ಸಿದ್ಧತೆ ಮಾಡ್ಕೋಬೇಕು, ಮನೆ ಯಾವತ್ತು ಕ್ಲೀನಿಂಗ್ ಮಾಡ್ಕೋಬೇಕು, ಮತ್ತು ಯಾವ ದಿನ ಹಬ್ಬ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ರೀತಿ ಸರಳವಾಗಿ ಮನೇಲಿ ಪೂಜೆನ ಮಾಡ್ಕೋಬೇಕು ಅಂತ ಕಂಪ್ಲೀಟಾಗಿ ನಿಮಗೆ ಇನ್ನು ಮುಂದೆ ಇದೇ ವಿಡಿಯೋಗಳನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಪದ್ಧತಿ ಇರುವಂಥವ್ರು ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಪೂಜೆ ಮಾಡ್ಕೊಳ್ಳಿ. ಯಾಕಂದರೆ ಗೌರಿ ಪೂಜೆ ಅನ್ನೋದು ಸಾಧಾರಣವಾದ ವಿಷಯ ಅಲ್ಲ, ಅದು ಅವರವರ ಮನೆ ಪದ್ಧತಿ ಪ್ರಕಾರನೇ ಮಾಡ್ಕೊಂಡು ಹೋಗಬೇಕು. ದಯವಿಟ್ಟು ಅದರಲ್ಲಿ ಯಾವುದೇ ರೀತಿ ಬದಲಾವಣೆಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಗಣಪತಿನ ಕೂರಿಸುವಂಥವ್ರು ಕೂಡ ಅಷ್ಟೇ, ಒಂದು ದಿನ, ಮೂರು ದಿನ, ಐದು ದಿನ ಹೀಗೆಲ್ಲ ಗಣಪತಿನ ಕೂರಿಸ್ತಾ ಇರ್ತೀರ. ನಿಮ್ಮ ನಿಮ್ಮ ಮನೆಯ ಪದ್ಧತಿ ಯಾವ ರೀತಿ ಇದೆಯೋ ಆ ಥರ ಮಾಡ್ಕೊಳ್ಳಿ. ಇನ್ನು ಗಣಪತಿನ ಏನು ಕೂರಿಸೋದಿಲ್ಲ, ಹಬ್ಬದ ದಿನ ಮಾಮೂಲಾಗಿ ನಾವು ಪೂಜೆ ಮಾಡ್ಕೊಳ್ತೀವಿ ಅಂತ ಅನ್ನೋರು ಯಾವ ರೀತಿ ಪೂಜೆ ಮಾಡಬೇಕು, ನಾನು ಯಾವ ರೀತಿ ಮಾಡ್ತೀನೋ ಅದೇ ವಿಧಾನ ನಿಮಗೆ ತಿಳಿಸ್ಕೊಡ್ತೀನಿ. ಗೌರಿ ಪೂಜೆಯ ಮಹತ್ವ ಏನು ಪ್ರತಿಯೊಂದನ್ನು ಕೂಡ ನಿಮಗೆ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಾವು ಯಾವುದೇ ಶುಭ ಕಾರ್ಯ ಮಾಡಿದ್ರೂ ಮೊದಲು ಪೂಜೆ ಮಾಡೋದು ಗಣಪತಿಗೆ. ನಾವು ಮಾಡುವಂಥ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಯಾವುದೇ ಅಡೆತಡೆಗಳಿಲ್ಲದೆ ಕೆಲಸಗಳು ಆಗಬೇಕು ಅಂಥೇಳಿ ಪ್ರತಿಯೊಂದು ಪೂಜೆಗಳಲ್ಲೂ ಅಷ್ಟೇ, ಪ್ರತಿಯೊಂದು ಶುಭ ಕಾರ್ಯದಲ್ಲೂ ಅಷ್ಟೇ ಗಣಪತಿನ ಪೂಜೆ ಮಾಡ್ತೀವಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯಂದು ಗಣೇಶನ ಉತ್ಸವ ಪ್ರಾರಂಭ ಆಗುತ್ತೆ. ಪುರಾಣ ಕಥೆಗಳ ಪ್ರಕಾರ ಗಣಪತಿ ಹುಟ್ಟಿದ ದಿನ ಅಂತ ಕೂಡ ಹೇಳಲಾಗತ್ತೆ. ಇನ್ನು ಕೆಲವೊಂದು ಕಥೆ ಪ್ರಕಾರ ಗೌರಮ್ಮ ತವರು ಮನೆಗೆ ಬಂದಿರ್ತಾರೆ, ಅವರನ್ನು ಕರ್ಕೊಂಡು ಹೋಗೋದಕ್ಕೆ ಅಂತ ಮಗನಾದ ಗಣಪತಿ ಬರೋದು. ಗಣಪತಿ ಬರೋ ದಿನವನ್ನು ಉತ್ಸವದ ರೀತಿ, ಹಬ್ಬದ ರೀತಿ ಆಚರಣೆ ಮಾಡಲಾಗತ್ತೆ ಅಂತ ಕೂಡ ಹೇಳ್ತಾರೆ. ಕತೆಗಳು ಏನೇ ಇರಲಿ, ಗಣಪತಿ ಹಬ್ಬನಂತೂ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡೇ ಮಾಡ್ತೀವಿ ಅಲ್ವಾ. ಆಗಿನ ಕಾಲದಿಂದನೂ ಅಷ್ಟೇ ತುಂಬ ದೊಡ್ಡದಾಗಿ ಆಚರಣೆ ಮಾಡ್ತಾ ಇದ್ದಂಥ ಹಬ್ಬ ಅಂದರೆ ಒಂದು ಯುಗಾದಿ ಹಬ್ಬ, ಗೌರಿ ಗಣೇಶ ಹಬ್ಬ, ದೀಪಾವಳಿ ಹಬ್ಬ. ಯುಗಾದಿ ಮತ್ತು ಗೌರಿ ಗಣೇಶ ಹಬ್ಬಕ್ಕೇ ಹೊಸ ಬಟ್ಟೆಗಳನ್ನು ಕೊಡಿಸ್ತಾ ಇದ್ದಿದ್ದು, ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ವಿ. ಈಗಂತೂ ತಿಂಗಳಿಗೆ ಒಂದೊಂದು ಹಬ್ಬ ಬರುತ್ತೆ, ಇನ್ನು ಹೊಸ ಬಟ್ಟೆ ತಗೊಳ್ಳೋದಕ್ಕಂತೂ ಲೆಕ್ಕನೇ ಇರೋದಿಲ್ಲ ಬಿಡಿ. ಯಾವುದಾದ್ರೂ ಫ್ರೆಂಡ್ ಮನೆಗೆ ಹೋಗಬೇಕು ಅಂದರೂ ತಗೊಳ್ತೀವಿ, ದೇವಸ್ಥಾನಕ್ಕೆ ಹೋಗಬೇಕು, ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋಗಬೇಕು ಅಂದರೂ ಹೊಸ ಬಟ್ಟೆ ತಗೊಳ್ತಾನೆ ಇರ್ತೀವಿ. ಈಗೆಲ್ಲ ಹೊಸ ಬಟ್ಟೆ ತಗೊಳ್ಳೋದಕ್ಕೆ ಹಬ್ಬನೇ ಬರಬೇಕು ಅಂತೇನಿಲ್ಲ ಅಲ್ವಾ, ದುಡ್ಡಿದ್ದಾಗ ತಗೊಳ್ತಾ ಇರೋದೇನೆ. ಆದರೂ ನಮ್ಮದೊಂದು ಸಂಪ್ರದಾಯ ಅಂತ ಇದ್ದೇ ಇರುತ್ತೆ ಅಲ್ವಾ. ಮೊದಲು ಹಬ್ಬಕ್ಕೆ ಹೊಸ ಬಟ್ಟೆ ತಗೋಬೇಕು. ಇವತ್ತು ಗುರುವಾರ ಪುಷ್ಯಮಿ ನಕ್ಷತ್ರ ಇದೆ, ಹಾಗಾಗಿ ಇವತ್ತು ನೀವು ಹಬ್ಬಕ್ಕೆ ಮಕ್ಕಳಿಗೆ ನಿಮಗೆ ಹೊಸ ಬಟ್ಟೆ ತಗೊಳ್ಳೋ ಹಾಗಿದ್ರೆ ತಗೊಳ್ಳಿ, ತುಂಬಾ ಒಳ್ಳೆಯದಿದೆ. ಇನ್ನು ನಾಳೆ ಶುಕ್ರವಾರ ಮತ್ತು ಶನಿವಾರ ಅಮಾವಾಸ್ಯೆ ಇರುತ್ತೆ, ಹಾಗಾಗಿ ಹೊಸ ಬಟ್ಟೆ ಏನು ಕೂಡ ತಗೊಳಕ್ಕೆ ಹೋಗಬೇಡಿ. ಭಾನುವಾರ ತಗೊಳ್ಳಿ, ತುಂಬ ಒಳ್ಳೆಯದು.
ಇದೇ ಆಗಸ್ಟ್ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಇಪ್ಪತ್ತಾರನೇ ತಾರೀಕು ಮಂಗಳವಾರ ಗೌರಿ ಹಬ್ಬ, ಇಪ್ಪತ್ತೇಳು ಬುಧವಾರ ಗಣಪತಿ ಹಬ್ಬ. ಕೆಲವು ಸಲ ಎರಡು ಒಂದೇ ದಿನ ಇರುತ್ತೆ, ಈ ಸಲ ಎರಡು ದಿನ ಹಬ್ಬ ಮಾಡ್ತಾ ಇದ್ದೀವಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಅಂದರೆ ಇಪ್ಪತ್ತಾರನೇ ತಾರೀಕು ಗೌರಿ ಹಬ್ಬ. ತೃತೀಯ ತಿಥಿ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಪ್ರಾರಂಭ ಆಗುತ್ತೆ. ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಮೂರು ಇಪ್ಪತ್ತಕ್ಕೆ ಮುಕ್ತಾಯ ಆಗತ್ತೆ. ತೃತೀಯ ತಿಥಿ ಇರೋ ದಿನ ಗೌರಿ ಹಬ್ಬನ ಮಾಡ್ತೀವಿ. ಮಾರನೇ ದಿನ ಚತುರ್ಥಿ ತಿಥಿ ಇರುವಂಥ ದಿನ ಗಣಪತಿ ಹಬ್ಬನ ಮಾಡ್ತೀವಿ. ಇನ್ನು ಗೌರಿ ಪೂಜೆನ ಮಾಡುವಂಥವ್ರು ಬೆಳಗ್ಗೆ ಆರು ಗಂಟೆಯಿಂದ ಎಂಟು ನಲವತ್ತರವರೆಗೆ ಒಳ್ಳೆ ಶುಭ ಸಮಯ ಇರುತ್ತೆ. ಈ ಸಮಯದಲ್ಲಿ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆನ ಮಾಡ್ಕೋಬಹುದು. ಕೆಲವ್ರ ಮನೇಲಿ ಬರೀ ಗಣಪತಿಯನ್ನು ಕೂರಿಸೋ ಪದ್ಧತಿ ಇರುತ್ತೆ, ಕೆಲವರು ಗೌರಿ ಗಣೇಶ ಎರಡನ್ನೂ ಕೂಡ ಕೂರಿಸ್ತೀರ. ಅಂಥವರು ಮೊದಲನೇ ದಿನ ಗೌರಮ್ಮನ ಪ್ರತಿಷ್ಠಾಪನೆ ಮಾಡಬೇಕು. ಮಾರನೇ ದಿನ ಬುಧವಾರ ಚತುರ್ಥಿ ತಿಥಿ ಇರುತ್ತೆ. ಆ ದಿನ ಬೆಳಗ್ಗೆ ಹನ್ನೊಂದು ಗಂಟೆ ಹತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ನಲವತ್ತರವರೆಗೂ ಕೂಡ ಪೂಜೆ ಸಮಯ ಇರುತ್ತೆ ಗಣಪತಿಯನ್ನು ಕೂರಿಸೋದಕ್ಕೆ. ಮಾರನೇ ದಿನ ಬುಧವಾರ ಈ ಸಮಯದಲ್ಲಿ ಗಣಪತಿಯನ್ನು ಕೂರಿಸಿ ಪೂಜೆ ಮಾಡ್ಕೋಬಹುದು. ಈಗ ಹಬ್ಬ ಯಾವ ದಿನ ಆಚರಣೆ ಮಾಡಬೇಕು, ಪೂಜೆ ಸಮಯ ಯಾವುದು, ಪ್ರತಿಯೊಂದನ್ನು ಕೂಡ ತಿಳ್ಕೊಂಡ್ರೆ ಅಲ್ವಾ. ಹಬ್ಬಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಏನೆಲ್ಲ ವಸ್ತುಗಳನ್ನ ತಗೋಬೇಕು, ಬನ್ನಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಬ್ಬಕ್ಕೆ ಬೇಕಾಗಿರುವಂಥ ಪೂಜೆ ಸಾಮಾನುಗಳು, ಮಂಗಳ ದ್ರವ್ಯಗಳು ಪ್ರತಿಯೊಂದನ್ನು ಕೂಡ ಇವತ್ತು ಖರೀದಿ ಮಾಡಿ ತುಂಬಾ ಒಳ್ಳೆಯದು. ಇವತ್ತು ಗುರು ಪುಷ್ಯಾಮೃತ ಯೋಗ ಇರೋದ್ರಿಂದ ಈ ದಿನ ನೀವು ಶಾಪಿಂಗ್ ಮಾಡ್ಬೋದು. ಅಕಸ್ಮಾತ್ ಇವತ್ತೇನಾದರೂ ನೀವು ತೊಗೊಳಕ್ಕಾಗಲಿಲ್ಲ ಅಂತಂದರೆ ನೀವು ಭಾನುವಾರ ಅಥವಾ ಸೋಮವಾರ ನೀವು ಎಲ್ಲ ವಸ್ತುಗಳನ್ನ ಖರೀದಿ ಮಾಡ್ಕೋಬಹುದು. ಇನ್ನು ಮನೆ ಕ್ಲೀನ್ ಮಾಡ್ಕೋಬೇಕು ಹಬ್ಬಕ್ಕೂ ಮುಂಚೆ. ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಂಪ್ಲೀಟಾಗಿ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿರ್ತೀರ. ಹಾಗಾಗಿ ಭಾನುವಾರ ನೀವು ಆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬಹುದು. ಸೋಮವಾರ ಪೂಜಾ ರೂಮೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಹಬ್ಬದ ತಯಾರಿ ಮಾಡ್ಕೋಬಹುದು. ಪೂಜೆಗೆ ಬೇಕಾಗಿರುವಂಥ ಅತಿ ಮುಖ್ಯವಾದ ವಸ್ತುಗಳು ಅಂದರೆ ಮೊದಲು ಅರಿಶಿನ, ಕುಂಕುಮ, ಅಕ್ಷತೆ. ಗೌರಮ್ಮನಿಗೆ ಸೀರೆ ಇಡುವಂಥವ್ರು ಸೀರೆನ ತೊಗೋಬೋದು, ಹೊಸ ಸೀರೆ. ಅಥವಾ ನಾವು ಸೀರೆ ಇಡುವಂಥ ಪದ್ಧತಿ ಇಲ್ಲ, ನಾವು ಸಿಂಪಲ್ಲಾಗಿ ಹಬ್ಬ ಮಾಡ್ತೀವಿ ಅನ್ನೋರು ಕೂಡ ಒಂದು ಬ್ಲೌಸ್ ಪೀಸನ್ನಾದರೂ ಇಡಲೇಬೇಕು. ಯಾವ ರೀತಿ ಇಟ್ಟು ಪೂಜೆ ಮಾಡಬೇಕು ಅನ್ನೋದು ನಾನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಏನೆಲ್ಲ ವಸ್ತುಗಳನ್ನ ನೀವು ತೊಗೋಬೇಕು, ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಸೀರೆ ಇಡುವಂಥವ್ರು ಹೊಸ ಸೀರೆ ತೊಗೊಳ್ಳಿ, ಸೀರೆ ಇಡೋದಿಲ್ಲ ಅನ್ನೋರು ಒಂದು ಬ್ಲೌಸ್ ಪೀಸ್ನ ತೊಗೊಳ್ಳಿ, ಒಂದು ಡಜನ್ ಬಳೆ ತೊಗೋಬೇಕು. ಮತ್ತು ಗೌರಿ ಸಾಮಾನು ಅಂತ ಗ್ರಂಥಿ ಅಂಗಡಿಲಿ ಸಿಗುತ್ತೆ, ಅದನ್ನು ತೊಗೊಳ್ಳಿ. ಅದು ಮತ್ತೆ ನಾವು ಏನಕ್ಕೂ ಯೂಸ್ ಮಾಡೋದಕ್ಕಾಗಲ್ಲ. ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಮಡ್ಲಕ್ಕಿ ಇಡೋದಕ್ಕೆ ಅಂಥೇಳಿ ತೊಗೊಂಡಿರ್ತೀರ, ಆ ಥರದ್ದು ಮನೆಗಳಲ್ಲಿ ತುಂಬಾ ಇರುತ್ತೆ. ಅದು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅನ್ನೋರು ಬೇಕಾದರೆ ಒಂದು ಅರಿಶಿನ ಕುಂಕುಮದ ಪ್ಯಾಕೆಟ್ ತೊಗೊಳ್ಳಿ, ಚಿಕ್ಕದಾಗಿರೋದಂಥ ಒಂದು ಬಾಚಣಿಗೆ ತೊಗೊಳ್ಳಿ, ಚಿಕ್ಕದೊಂದು ಕನ್ನಡಿ, ಮತ್ತು ಕಾಡಿಗೆ. ಕಾಡಿಗೆ ನೀವು ಯೂಸ್ ಮಾಡೋ ಥರದ್ದೇ ಬೇಕಾದರೆ ತೊಗೋಬಹುದು.
ಕಾಡಿಗೆ ತೊಗೋಬೇಕು, ಒಂದು ಸ್ಟಿಕ್ಕರ್ ಪ್ಯಾಕೆಟ್ ತೊಗೋಬೇಕು, ಮತ್ತು ಕಪ್ಪು ಬಳೆ ಒಂದು ನಾಲ್ಕು ಬಳೆ ತೊಗೊಂಡ್ರೂ ಕೂಡ ಸಾಕು. ಆಮೇಲೆ ಒಂದು ಸ್ವಲ್ಪ ದಿನ ನೀವು ಅದನ್ನು ಕೈಯಲ್ಲಿ ಹಾಕ್ಕೊಂಡು ತೆಗೆದಿಟ್ಕೋಬೋದು. ಅರಿಶಿಣ ಕೊಂಬು ಮತ್ತು ವ್ರತದ ದಾರ, ಹಳದಿ ಬಣ್ಣ ಅಥವಾ ಬಿಳಿ ಬಣ್ಣದ್ದು ಐದೆಳೆ ಅಥವಾ ಮೂರೆಳೆ ದಾರದ ಉಂಡೆ ಸಿಗುತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ, ಅದನ್ನು ತಂದಿಟ್ಕೊಳ್ಳಿ. ಇನ್ನು ತನಿ ಎರೆಯುವಂಥವ್ರು ನಾಗರ ಸಾಮಾನು ಅಂದರೆ ಅದು ಕೂಡ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ಕೂಡ ತಂದಿಟ್ಕೋಬೇಕು. ಅವತ್ತೊಂದು ದಿನ ಗ ಅಂದರೆ ಗಣಪತಿ ಹಬ್ಬದ ದಿನ ತನಿ ಎರೆಯುವಂಥವ್ರಿಗೆ ಇದು ತುಂಬಾ ಉಪಯೋಗ ಆಗುತ್ತೆ. ಗೆಜ್ಜೆ ವಸ್ತ್ರ, ಪೂಜೆಗೆ ಹೂಗಳು, ಬಿಳಿ ಎಕ್ಕದ ಹೂವು, ಗರ್ಕೆ, ಮಲ್ಲಿಗೆ ಹೂವು, ಅದ್ರ ಜೊತೆಗೆ ಗೋರಂಟಿ. ಈ ಗೋರಂಟಿ ಕತೆ ನಿಮಗೆ ಸಪ್ರೇಟಾಗಿ ಹೇಳ್ತೀನಿ, ತಪ್ಪದೆ ಎಲ್ಲರೂ ಕೂಡ ಕೈಗೆ ಗೋರಂಟಿ ಹಾಕ್ಕೊಳ್ಳೇಬೇಕು. ಅದ್ರ ಜೊತೆಗೆ ನಿಮಗೂ ಕೂಡ ಹೊಸ ಬಳೆಗಳನ್ನು ತಗೊಳ್ಳಿ. ಈ ವಿಷಯದಲ್ಲಿ ಮಾತ್ರ ಮನೇಲಿ ಆಲ್ರೆಡಿ ಬಳೆ ಇದೆ ಅದನ್ನೇ ಹಾಕ್ಕೊಳ್ಳೋಣ ಅಂತ ಯೋಚನೆ ಮಾಡಬೇಡಿ. ಹೊಸ ಬಳೆಗಳನ್ನ ತಗೊಳ್ಳಿ, ಕೈ ತುಂಬ ಬಳೆ ಹಾಕ್ಕೊಳ್ಳಿ. ಗೌರಮ್ಮನ ಮನೆ ಮಗಳು ಅಂತಾರೆ, ಲಕ್ಷ್ಮೀ ದೇವಿನ ಮನೆ ಸೊಸೆ ಅಂತ ಹೇಳ್ತಾರೆ. ಇದು ಹೆಣ್ಣು ಮಕ್ಕಳ ಹಬ್ಬ, ಹಾಗಾಗಿ ಹೆಣ್ಣು ಮಕ್ಳಿಗೆ ಇದೆಲ್ಲ ತುಂಬಾ ಮುಖ್ಯ ಆಗುತ್ತೆ. ಇಷ್ಟೆಲ್ಲ ತೊಗೊಂಡ್ಮೇಲೆ ಇನ್ನು ಹಬ್ಬಕ್ಕೆ ರೇಷನ್ ಎಲ್ಲ ಬೇಕೇ ಬೇಕು. ನೈವೇದ್ಯ ಮಾಡೋದಕ್ಕೆ, ಮಡ್ಲಕ್ಕೆ ಇಡೋದಕ್ಕೂ ಅಕ್ಕಿ, ಬೆಲ್ಲ, ಕೊಬ್ಬರಿ, ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ ಈ ಥರ ಎಲ್ಲ ಬೇಕೇ ಬೇಕಾಗತ್ತೆ. ಹಾಗಾಗಿ ಬೇಕಾಗಿರೋ ಐಟಮ್ ಎಲ್ಲ ಲಿಸ್ಟ್ ಮಾಡಿಕೊಂಡು ಅದನ್ನು ಕೂಡ ತಂದಿಟ್ಕೊಳ್ಳಿ. ಸ್ನೇಹಿತರೆ, ಯಥಾಶಕ್ತಿ ಹಬ್ಬದ ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ಯಾವ ರೀತಿ ಪೂಜೆ ಮಾಡಬೇಕು, ಗೌರಿ ಗಣೇಶನನ್ನು ಕೂರಿಸುವಂಥವ್ರು ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಗಣಪತಿಯನ್ನು ಕೂರಿಸೋದಿಲ್ಲ, ನಾವು ಹಾಗೆ ಸರಳವಾಗಿ ಹಬ್ಬ ಮಾಡ್ತೀವಿ ಅಂತ ಅನ್ನೋರು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಇದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗಿ ಬರಲಾ?